ಈ ಒಂದು ಪಾಪಗಳು ಏನ್ ಮಾಡಿದೀವೋ ಅದು ನಾಲ್ಕು ತರ ಇರುತ್ತೆ. ಅದು ಮತ್ತೆ ತೆಲುಗಲ್ಲಿ ಹೇಳ್ತೀನಿ ಅನ್ಸುತ್ತೆ. ಪಾಪ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಪರಿಹಾರ. ಇದಕ್ಕೆ ಎಕ್ಸಾಕ್ಟ್ ಕನ್ನಡ ವರ್ಡ್ಸ್ ನನಗೆ ಗೊತ್ತಿಲ್ಲ. ಸೊ ಇದನ್ನ ನಾನು ತೆಲುಗಲ್ಲಿ ಯಾವ್ದು ಕೇಳಿದೇನೋ ಪತ್ರಿ ಸಾರ್ದು ಹಂಗೆ ಹೇಳ್ತಾ ಇದ್ದೀನಿ. ಪಾಪ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ ಮತ್ತೆ ಪರಿಹಾರ. ಸೊ ಪಾಪ ಅಂದ್ರೆ ನಾವು ಯಾವುದೇ ಒಂದು ಕೆಟ್ಟದ ಕೆಲಸ ಮಾಡುವಾಗ ಅದನ್ನ ಪಾಪ ಅಂತ ಹೇಳ್ತೀವಿ, ಹೌದಲ್ಲ? ಸಿನ್ ಅಂದ್ರೆ ನಮಗೆ ಗೊತ್ತಿದ್ದೂನು ನಾವು ಅದಕ್ಕೆ ಮಾರಾಗಿ ಮಾಡಿದ್ರೆ ಅದನ್ನ ಪಾಪ ಅಂತ ಹೇಳ್ತೀವಿ. ಈಗ ಶಾಕಾಹಾರಿಯಾಗಿ ಇರಬೇಕು ಅಂತ ನಮಗೆ ಆ ಒಂದು ಸತ್ಯವನ್ನ ನಾವು ತಿಳ್ಕೊಂಡಿದ ಮೇಲೇನು ಒಬ್ಬ ವ್ಯಕ್ತಿ ಮಾಂಸಾಹಾರ ತಿಂತಾ ಇದ್ದಾನೆ ಅಂದ್ರೆ ಅದು ಪಾಪ. ಗೊತ್ತಿಲ್ದಿರೋ ಟೈಮಲ್ಲಿ ಅವನ್ ಮಾಡಿದ್ರು ಅದು ತಪ್ಪೆ ಆಗಿದ್ರೆ, ಗೊತ್ತಿದ್ದನು ಮಾಡ್ತಿದ್ರೆ ಅದನ್ನ ಪಾಪ ಅಂತ ಹೇಳ್ತೀವಿ. Whatever we do against our best knowledge is called sin ಅಂತ ಹೇಳಿದ್ರು ಪತ್ರೀಜಿ. ಅಂದ್ರೆ ನಮಗ ಗೊತ್ತಿರೋ ಜ್ಞಾನದಕ್ಕೆ ಆಪೋಸಿಟ್ ಆಗಿ ನಾವು ಯಾವುದೇ ಮಾಡಿದ್ರೇನೋ ಅದು ಪಾಪಕ್ಕೆ ಸಮಾನ. ಎರಡನೇದು ಪಶ್ಚಾತ್ತಾಪ. ಅಂದ್ರೆ ಪಾಪ ಮಾಡಿದೀವಿ ಅಂತ ನಾವು ರಿಯಲೈಸ್ ಆಗ್ತೀವಿ. ಒಬ್ಬ ಒಂದು ಕೊಲೆ ಮಾಡಿದಾನೆ ಅಂದ್ರೆ ಅದು ಕೊಲೆ ಮಾಡಿದಾನೆ ತಪ್ಪು ಅಂತ ಅವನಿಗೊಂದು ಪಶ್ಚಾತ್ತಾಪ ಬರುತ್ತಲ್ವಾ, ಅಯ್ಯೋ ನಾನು ಹಿಂಗ್ ಮಾಡಿದೀನಿ, ಇದು ತಪ್ಪಲ್ವಾ, ಹೇಗೆ ಅವನ್ ತಪ್ಪು ಮಾಡಿದ್ದಾನೆ ಅಂತ ಅವನು ತಿಳ್ಕೊಳ್ತಾನೆ. ಮತ್ತೆ ಮೂರನೇದು ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಮಾಡ್ಬೇಕು ಅಂದ್ರೆ ಇವಾಗ ಎಷ್ಟು ಒಳ್ಳೆ ಕರ್ಮಗಳಿದಾವೋ, ಪಾಪಗಳಿದಾವೋ, ಪುಣ್ಯಗಳಿದಾವೋ ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಬರೋದು. ಅಂದ್ರೆ ನಾವು ಎಷ್ಟು ತಪ್ಪುಗಳನ್ನ ಬೇಕಂದ್ರೂ ಮಾಡ್ಬಿಟ್ಟು ಒಂದು ಅನ್ನದಾನ ಮಾಡಿದ್ರೆ ಎಲ್ಲ ಆಗುತ್ತೆ ಅಂತ ನಾನು ಹೇಳಲ್ಲ.
ಹಾಗಿದ್ರೆ ಒಳ್ಳೆ ಒಳ್ಳೆ ಕರ್ಮಗಳನ್ನ ನಾವು ಪುಣ್ಯಗಳನ್ನ ಮಾಡ್ತಾ ಇರುವಾಗ ನಮ್ಮ ಒಂದು ಒಳ್ಳೆ ಕರ್ಮಗಳ ಸ್ಕೇಲ್ ಜಾಸ್ತಿ ಆಗುತ್ತೆ. ಎಲ್ಲ ತಪ್ಪೆಲ್ಲ ಮಾಡ್ಬಿಟ್ಟು ಸಾರಿ ಅಂತ ಕೇಳಿದ್ರೆ ಮುಗಿಯುತ್ತಾ? ಇಲ್ವಲ್ಲ. ಸೊ ಫಸ್ಟ್ ತಪ್ಪು ಮಾಡಬಾರ್ದು ಅಂತ ಒಂದು ನಮಗೆ ಅರಿವು ಬರ್ಬೇಕು. ಫಸ್ಟ್ ತಪ್ಪು ಮಾಡೋದು, ಮತ್ತೆ ತಪ್ಪು ಮಾಡಿದ್ವಿ ಅಂತ ಅರಿವು ನಮಗೆ ಬರೋದು. ಮೂರನೇದು, ಆ ತಪ್ಪನ್ನ ಕಳಿಯಕ್ಕೆ, ಅದನ್ನ ರೀಪೇ ಮಾಡಕ್ಕೆ ಒಳ್ಳೆ ಕರ್ಮಗಳನ್ನ ಮಾಡೋದು. ಮತ್ತೆ ನಾಲ್ಕನೇದು ಪರಿಹಾರ. ಪರಿಹಾರ ಅಂದ್ರೆ ನಾವು ಏನೇ ಮಾಡಿದ್ರೇನೋ ಅದಕ್ಕೆ ಆಕ್ಷನ್ಗೆ ರಿಯಾಕ್ಷನ್ ಅನ್ನೋದು ಇರುತ್ತೆ. ಈಗ ಒಬ್ಬ ಕೊಲೆ ಮಾಡಿದಾನೆ ಅಂದ್ರೆ ಜೈಲಿಗೆ ಹೋಗ್ಲೇಬೇಕು. ಈಗ ಒಂದು ಕೊಲೆ ಮಾಡ್ಬಿಟ್ಟು ನಾನು 1000 ಜನಗೆ ಅನ್ನದಾನ ಮಾಡ್ತೀನಿ ಅಂತ ಬಿಡ್ತಾರೇನು? ಕೊಲೆ ಮಾಡೋದಕ್ಕೆ ಶಿಕ್ಷೆ ಅನ್ನೋದು ಅನುಭವಿಸ್ಬೇಕು, ಮತ್ತೆ ಆ ಅನ್ನದಾನ ಮಾಡೋದಕ್ಕೆ ಪುಣ್ಯ ಏನ್ ಬರುತ್ತೋ ಅದನ್ನು ಅನುಭವಿಸ್ಬೇಕು. ಇದನ್ನ ಒಂದ್ಸತಿ ನಾನು ಪತ್ರಿ ಸರ್ ಹತ್ರ ಒಂದ್ಸತಿ ಕೇಳಿದ ಒಂದು ಕ್ವೆಶನ್, ಸರ್ ಇವಾಗ ಪಾಪ ಪುಣ್ಯ ಅಂತ ಇರುತ್ತಲ್ವಾ, ಸೊ ಪಾಪಗಳು ಒಂದ್ ಕಡೆ ಇರುತ್ತೆ, ಪುಣ್ಯಗಳು ಒಂದ್ ಕಡೆ ಇರ್ತವೆ. ಸೊ ಪುಣ್ಯ ಜಾಸ್ತಿ ಆಗುವಾಗ ಅಂದ್ರೆ ನಾನು ಒಂದು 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 ಆಟವಾಗಿ ಕೇಳಿದೆ, ಅಂದ್ರೆ ಇವಾಗ ಗೇಮ್ಸ್, ಮೊಬೈಲ್, ವಿಡಿಯೋ ಗೇಮ್ಸ್ ಎಲ್ಲ ಆಡ್ತಿರುವಾಗ ಸೊ ಈ ಕಡೆಯಿಂದ ಒಬ್ಬರು ಗನ್ ಇಟ್ಕೊಳ್ತಾರೆ, ಆ ಕಡೆಯಿಂದ ಒಬ್ಬರು ಗನ್ ಇಟ್ಕೊಳ್ತಾರಲ್ವಾ, ಸೊ ಇದನ್ನ ಮಾಡಿದ್ರೆ ಇದು ಹೋಗ್ಬಿಡುತ್ತಾ ಅಂತ ಸುಮ್ನೆ ನಾನು ಜಸ್ಟ್ ಕ್ಯಾಶುವಲ್ ಆಗಿ ಒಂದ್ಸತಿ ಕೇಳಿದೆ ಪತ್ರಿ ಸರ್ನ. ಅವಾಗ ಹೇಳಿದ್ರು, ಒಂದೊಂದಕ್ಕೆ ನಮ್ ಪುಣ್ಯಗಳು ಮಾಡುವಾಗ ಆ ಪಾಪಗಳು ಅನ್ನೋದು ಆ ಸ್ವಾಪ್ ಇಂದ ಅದು ಡಿಲೀಟ್ ಆಗ್ಬೋದು, ಆದ್ರೆ ಸ್ವಲ್ಪ ಪಾಪಗಳಿಗೆ ಶಿಕ್ಷಣ ಅನುಭವಿಸ್ಬೇಕು, ಮತ್ತೆ ಆ ಒಂದು ಪುಣ್ಯ ಕರ್ಮಗಳು ಏನ್ ಮಾಡಿದೀವೋ ಅದಕ್ಕೆ ಒಳ್ಳೇದನ್ನ ಅನುಭವಿಸ್ಬೋದು. ಎರಡು ರಕಾನು ಇರುತ್ತೆ ಅಂತ ಹೇಳಿದ್ರು. ಸೊ ನಾವು ಇಷ್ಟ ಬಂದಂಗೆಲ್ಲ ತಪ್ಪು ಮಾಡ್ಬಿಟ್ಟು ಅದಕ್ಕೆ ಒಳ್ಳೆ ಕರ್ಮ ಅಂತ ಎಲ್ಲ ಮಾಡಿಸ್ಕೊಳ್ತಾ ಹೋಗಿದ್ರೇನು ಸರಿ ಆಗಲ್ಲ. ಫಸ್ಟ್ ಆಫ್ ಆಲ್ ನಾವು ಒಳ್ಳೆ ಕರ್ಮ ಮಾಡೋ ಒಂದು ಸ್ಥಿತಿಯಲ್ಲಿ ಬಂದಿದೀವಿ ಅಂದ್ರೆ ಹಳೆಯದೆಲ್ಲ ತಪ್ಪು ಅನ್ನೋ ಒಂದು ಅರಿವು ಬಂದ್ರೇನೆ ಹೊಸದಾಗಿ ಚೆನ್ನಾಗಿರೋದನ್ನ ಮಾಡ್ತೀವಿ, ಹೌದಲ್ವಾ? ಸೊ ಆಲ್ರೆಡಿ ಆ ಒಂದು ಪಾಪ ಮತ್ತೆ ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಪರಿಹಾರ. ಸೊ ಈ ಒಂದು ನಾಲ್ಕರಲ್ಲಿ ಒಂದೊಂದು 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 ಕ್ರಾಸ್ ಮಾಡ್ಕೊಳ್ತಾ ಬರ್ತೀವಿ.
ಈ ಧ್ಯಾನದಿಂದ ನಾನು ಹೇಳ್ದಂಗೆ, ನಾನು ಇಷ್ಟೊಂದು ಅರ್ಧ ಗಂಟೆಯಿಂದ ಏನೇನ್ ಹೇಳಿದೀನೋ ಒಂದ್ಸತಿ ಜಸ್ಟ್ ರೀಕ್ಯಾಪ್ ಕೊಡ್ತೀನಿ. ಫಸ್ಟು ನಮಗೆ ಫೌಂಡೇಶನ್ ಆಗಿ ಬುನಾದಿಯಾಗಿರೋದು ಆಧ್ಯಾತ್ಮಿಕದಲ್ಲಿ ಲಾ ಆಫ್ ಕರ್ಮ, ಕರ್ಮ ನಿಯಮಗಳು. ಅದರಲ್ಲಿ ಪಾಪ ಮತ್ತೆ ಪುಣ್ಯ. ಅದರಲ್ಲಿ 4 ಸ್ಟೇಟ್ಮೆಂಟ್ ಏನಂದ್ರೆ, ಚಿಕ್ಕ ಚಿಕ್ಕ ಪಾಪಗಳನ್ನ ಮಾಡಿದ್ರೆ ಚಿಕ್ಕ ಚಿಕ್ಕ ರೋಗಗಳು, ಮತ್ತೆ ದೊಡ್ಡ ದೊಡ್ಡ ಪಾಪಗಳನ್ನ ಮಾಡಿದ್ರೆ ದೊಡ್ಡ ದೊಡ್ಡ ರೋಗಗಳು. ವಿಧ ವಿಧವಾಗಿ ವಿವಿಧವಾಗಿ ಪಾಪಗಳನ್ನ ಮಾಡಿದ್ರೆ ವಿವಿಧವಾಗಿ ರೋಗಗಳಿರ್ತವೆ. ಪಾಪಗಳೇ ಮಾಡಿಲ್ಲ ಅಂದ್ರೆ ರೋಗಗಳೇ ಇರಲ್ಲ. ಸೊ ಇದು ಸೆಕೆಂಡ್ ಕಾನ್ಸೆಪ್ಟ್ ನಾನು ಹೇಳಿದ್ದು. ಮತ್ತೆ ಮೂರನೇದು, ಧ್ಯಾನದಿಂದಲೇ ಜ್ಞಾನ, ಜ್ಞಾನದಿಂದಲೇ ಮುಕ್ತಿ. ಸೊ ಅದರ ಜೊತೆ ಏನ್ ಹೇಳಿದ್ವಿ, ಜ್ಞಾನಾಬ್ದಿ ದಗ್ಧ ಕರ್ಮಾಣ. ಸೊ ಧ್ಯಾನ ಮಾಡಿ ನಾವು ಈ ಒಂದು ಜ್ಞಾನವನ್ನ ಸ್ವಾಧ್ಯಾಯ ಮತ್ತೆ ಸಜ್ಜನ ಸಾಂಗತ್ಯ ಮೂಲಕವಾಗಿ ನಾವು ಜ್ಞಾನನ ಹೆಚ್ಚಿಸ್ಕೋಬೇಕು. ಆ ಹೆಚ್ಚಿಸ್ಕೊಂಡಿರೋ ಒಂದು ಜ್ಞಾನದಿಂದ ನಾವು ನಮ್ಮ ಕರ್ಮಗಳನ್ನ ದಗ್ಧ ಮಾಡ್ಕೊಳ್ಳೋ ಒಂದು ಆಪರ್ಚುನಿಟಿ ಅನ್ನೋದು ಇರುತ್ತೆ. ಮತ್ತೆ ಈ ಒಂದು ನಾಲ್ಕನೇ ಕಾನ್ಸೆಪ್ಟು, ಅದರಲ್ಲಿ ಮತ್ತೆ 4 ಪಾಯಿಂಟ್ಸ್ ಹೇಳಿದೆ: ಪಾಪ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ ಮತ್ತೆ ಪರಿಹಾರ. ಸೊ ಇವೆಲ್ಲಾನು ನಮಗೆ ಪತ್ರಿ ಸರ್ ಅವರು ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಹೇಗೆ ಜೀವಿಸ್ಬೇಕು ಅಂತ, ಎಲ್ಲಿ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದನ್ನ ನಮಗೆ ಬಹಳಷ್ಟು ಸುಲಭವಾಗಿ ತಿಳಿಸ್ಕೊಟ್ಟಿದ್ದಾರೆ.